Veerashaiva Newsಗೆ ಸ್ವಾಗತ. ಇದು ವೀರಶೈವ ಲಿಂಗಾಯತರ ಧ್ವನಿ. ಆತ್ಮೀಯ ಬಂಧುಗಳೇ, ವೀರಶೈವ ವಿಚಾರ ವೇದಿಕೆಯ ಟ್ರಸ್ಟ್ನ ಆಶ್ರಯದಲ್ಲಿ ಇಂದು ಇನ್ನೂರ ಎಪ್ಪತ್ತೈದನೇ ವಿಚಾರ ಸಂಕಿರಣ ಮತ್ತು ಉಪನ್ಯಾಸ ಕಾರ್ಯಕ್ರಮವನ್ನು ಮಳವಳ್ಳಿ ತಾಲೂಕಿನ ಮಂಡ್ಯ ಜಿಲ್ಲೆಯ ಸರಗೂರು ಹೊಸಮಠದಲ್ಲಿ ನಡೆಯಿತು. ಸರಗೂರು ಹೊಸಮಠದ ಶ್ರೀಗಳಾದಂಥ ಶ್ರೀ ಮನ್ನಿರಂಜನ ಸ್ವರೂಪಿ ಬಸವರಾಜೇಂದ್ರ ಮಹಾಸ್ವಾಮಿಗಳವರ ದಿವ್ಯ ಸಾನ್ನಿಧ್ಯದಲ್ಲಿ ಈ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ವೀರಶೈವ ವಿಚಾರ ವೇದಿಕೆ ಟ್ರಸ್ಟ್ ಹಾಗೂ ಮತ್ತು ವೀರಶೈವ ಕ್ಷೇಮಾಭಿವೃದ್ಧಿ ಟ್ರಸ್ಟ್ನ ಅಧ್ಯಕ್ಷರಾದಂತಹ ಸಿದ್ಧಲಿಂಗಾರಾಧ್ಯರು ಮತ್ತು ವಕೀಲರಾದಂತಹ ರೇಣುಕಾ ಪ್ರಸಾದ್ರವರು, ಪ್ರಧಾನ ಕಾರ್ಯದರ್ಶಿ ವಸಂತಕುಮಾರ್ ಹಾಗೂ ಮಹೇಶ್ ಮತ್ತು ಪವಾಡ ಬಸವಣ್ಣ ದೇವರ ದೇವಸ್ಥಾನದ ಅರ್ಚಕರು ಆದಂತಹ ಪಾಲಾಕ್ಷ ಶಾಸ್ತ್ರೀಜಿಯವರು ಮತ್ತು ಎ ಬಿ ಬಸವರಾಜ್ರವರು ಈ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಉಪನ್ಯಾಸವನ್ನು ದೂರದರ್ಶನ ಕೇಂದ್ರದ ನಿರೂಪಕರು ಆದಂತಹ ಹಾಗೂ ಚಲನಚಿತ್ರ ನಟರಾದಂತಹ ಎ ಬಿ ಬಸವರಾಜ್ರವರು ನಿರೂಪಣೆಯನ್ನು ಮಾಡುವ ಮೂಲಕ ಉಪನ್ಯಾಸವನ್ನು ನೀಡಿದರು. ಉಪನ್ಯಾಸ ನೀಡುತ್ತಾ ಎಂಬ ಸಿದ್ ಗುರು ಸಿದ್ದರಾಮೇಶ್ವರರ ಎಂಟುನೂರ ಐವತ್ತೆರಡನೇ ಜಯಂತಿಯ ಬಗ್ಗೆ ಅವರು ಮಾತನಾಡಿ, ಗುರು ಸಿದ್ದರಾಮೇಶ್ವರ ಬೆಂಗ್ ಕರ್ನಾಟಕದಲ್ಲಿ ಎಪ್ಪತ್ತೇಳು ಕಡೆ ಅನುಷ್ಠಾನ ಮಾಡಿರುವ ಸ್ಥಳಗಳ ಬಗ್ಗೆ ಮಾಹಿತಿ ನೀಡಿದರು. ಹಾಗೂ ಅಲ್ಲಮ ಪ್ರಭುಗಳು ಸಿದ್ದರಾಮೇಶ್ವರ ಬಳಿ ಬಂದಾಗ ಅವರಿಬ್ಬರ ನಡುವೆ ನಡೆದಂತಹ ಸಂವಾದದ ಬಗ್ಗೆ ಸವಿಸ್ತಾರವಾಗಿ ಸಭಿಕರಿಗೆ ತಿಳಿಸಿದರು. ಆ ನಂತರ ಅಲ್ಲಮ ಪ್ರಭು ಮತ್ತು ಸಿದ್ದರಾಮೇಶ್ವರರು ಕಲ್ಯಾಣದ ಕಡೆ ಹೊರಟು ಬಸವಣ್ಣನವರ ಮಹಾಮನೆಯಲ್ಲಿ ಹಲವಾರು ಕ್ರಾಂತಿಕಾರಕ ವಿಚಾರಗಳನ್ನು ಚರ್ಚೆ ಮಾಡಿ ಹೋದ ವಿಷಯವನ್ನು ಸಹ ಇದೇ ಸಂದರ್ಭದಲ್ಲಿ ಎ ಬಿ ಬಸವರಾಜರವರು ಸೊಗಸಾಗಿ ನಿರೂಪಿಸಿದರು. ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ನಿವೃತ್ತ ಪ್ರಾಧ್ಯಾಪಕರು ಆದಂತಹ ಶಿವಕುಮಾರ್ ಅವರು ಸೇರಿದಂತೆ ಇನ್ನಿತರ ಗಣ್ಯರು ಭಾಗವಹಿಸಿದ್ದರು. ಇಂದು ಬೆಳಗ್ಗೆ ಬೆಂಗಳೂರು ನಗರದಿಂದ ವೀರಶೈವ ಲಿಂಗಾಯತ ಸಮುದಾಯದ ಬಂಧುಗಳು ನೇರವಾಗಿ ಮಂಡ್ಯ ಜಿಲ್ಲೆಯ ಸರಗೂರು ಮಠಕ್ಕೆ ತೆರಳಿ ಆನಂತರ ಸೋಮೇಶ್ವರ ಸೋಮನಾಥ ದೇವಾಲಯಕ್ಕೆ ತೆರಳಿ ಮತ್ತು ತಲಕಾಡಿನ ವೈದ್ಯನಾಥೇಶ್ವರನ ದರ್ಶನ ಪಡೆದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮತ್ತು ಮುಡುಕುತೊರೆಯ ಮಲ್ಲಿಕಾರ್ಜುನ ದರ್ಶನ ಪಡೆದು ಬೆಂಗಳೂರಿನತ್ತ ಬಂದರು. ನಮ್ಮ ಸರಗೂರು ಹೊಸಮಠದ ಶ್ರೀಮಂಜನ ಪ್ರಣವ ಸ್ವರೂಪಿ ಬಸವರಾಜೇಂದ್ರ ಸ್ವಾಮಿಗಳು Veerashaiva Newsಗೆ ಈ ಒಂದು ಕಾರ್ಯಕ್ರಮದ ಬಗ್ಗೆ ಮಾಹಿತಿ ನೀಡಿದ್ದಾರೆ. ಗುರುಗಳು ಏನು ಹೇಳುತ್ತಾರೆ ಕೇಳೋಣ ಬನ್ನಿ.
ಬೆಂಗಳೂರು ನಗರದ ಕಾಮಾಕ್ಷಿ ಪಾಳ್ಯ ಕಾವೇರಿಪುರ ಮಹಾಜನತೆಯಲ್ಲಿ ಹೊಸ ವರ್ಷದ ಶುಭಾಶಯಗಳನ್ನ ಕೇಳ್ತಾ, ಹಾಗೆ ಶ್ರೀ ಹೊಸಮಠ ಮಳವಳ್ಳಿ ತಾಲೂಕು ಮಂಡ್ಯ ಜಿಲ್ಲೆ ಬಿಜಿಪುರಿ ಹೋಬಳಿ ಇರ್ತಕ್ಕಂಥ ಶ್ರೀ ಹೊಸಮಠದಲ್ಲಿ ಇನ್ನೂರ ಎಪ್ಪತ್ತೈದನೆಯ ವಿಚಾರ ವೇದಿಕೆ ಕಾರ್ಯಕ್ರಮದಲ್ಲಿ ಸಿದ್ದರಾಮೇಶ್ವರರ ಜಯಂತಿಯನ್ನು ಆಚರಣೆ ಮಾಡಿ ಈ ದಿನ ಈ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿದೆ. ಯಶಸ್ವಿಗೆ ಕಾರಣಭೂತರಾದಂತಹ ಕಾವೇರಿಪುರ ಮತ್ತು ಕಾಮಾಕ್ಷಿಪಾಳ್ಯ ಜನತೆಗೆ ಮತ್ತೊಮ್ಮೆ ನಾನು ಶುಭಾಶಯಗಳನ್ನ ಕೇಳಿ, ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಕಾಶವಾಣಿಯ ಬಸವರಾಜು ಅವರಿದ್ದಾರೆ, ಹಾಗೆ ವೇದಿಕೆಯ ಅಧ್ಯಕ್ಷರಾದಂತಹ ಸಿದ್ಲಿಂಗ ಆರಾಧ್ಯರಿದ್ದಾರೆ, ರೇಣುಕಾ ಪ್ರಸಾದ್ ಅವರಿದ್ದಾರೆ, ಮತ್ತು ವಕೀಲರಾದಂತಹ ರೇಣುಕಾ ಪ್ರಸಾದ್ ಅವರಿದ್ದಾರೆ, ಚಂದ್ ಹಿರಿಯರಾದಂಥ ಚಂದ್ರಶೇಖರಪ್ಪನವರಿದ್ದಾರೆ, ಹಾಗೆ ಪಾಲಕ್ ಶಾಸ್ತ್ರಿಗಳಿದ್ದಾರೆ, ಎಲ್ಲ ಅತಿಥಿ ಗಣ್ಯ ಮಹಾನೀಯರಿದ್ದಾರೆ. ಎಲ್ಲ ಮಹನೀಯರಿಗೆ ಶ್ರೀಮಠದ ಪರವಾಗಿ ಒಂದು ಹೃದಯಪೂರ್ವಕವಾದ ಧನ್ಯವಾದಗಳನ್ನು ನಾವು ಅರ್ಪಿಸಿದ್ದೀವಿ. ಶ್ರೀಮಠಕ್ಕೆ ನಿಮ್ಮೆಲ್ಲರ ಸಹಕಾರ, ಸಲಹೆ ಪ್ರತಿಯೊಂದು ಮುಂದೆ ಇದೆ, ಹಿಂದೆನೂ ಇದೆ ಅಂತ ನಾನು ಭಾವಿಸಿ ಈ ಕಾರ್ಯಕ್ರಮಕ್ಕೆ ಯಶಸ್ವಿ ಆಗಲಿ. ಈ ಮಾಧ್ಯಮದವರು ಇದನ್ನು ಹೆಚ್ಚಿನ ಪ್ರಚಾರವನ್ನು ಕೊಂಡು ಈ ಮಾಧ್ಯ ಪರ್ವ ಅಲ್ವಾ, ಪರ್ವನ ಮಾಧ್ಯಮ ತುಂಬ ಯಶಸ್ವಿ ಆಗಲಿ ಅಂತೇಳಿ ನಾನು ಶುಭವನ್ನು ಕೋರ್ತೇನೆ.
ಹ್ಞೂ ಸರ್.
ಎಲ್ಲರಿಗೂ ಶುಭ ಉಂಟಾಗಲಿ, ಎಲ್ಲರಿಗೂ ಭಗವಂತ ಆಯುಸ್ಸು ಆರೋಗ್ಯವನ್ನು ಕರುಣಿಸಲಿ ಅಂತ ಹೇಳ್ತಾ ಈ ಮೂಲಕ ಭಗವಂತನನ್ನು ಪ್ರಾರ್ಥನೆ ಮಾಡ್ಕೊಳ್ತೇನೆ. ಶಿವಂ ಭೂಯಾತ್.